ತೆಂಗಿನೊಳು ಎಳನೀರ, ಭೃಂಗ ಕೋಗಿಲೆಗೆ ಕಂಠವನ್ನು ತುಂಬಿದವರಾರೋ ಸರ್ವಜ್ಞ ಅಂತ. ಇಂಗಿನೊಳು ನಾತವನ್ನು, ಇಂಗಿನಲ್ಲಿರ್ತಕ್ಕಂಥ ವಾಸನೆಯನ್ನ ಕೊಟ್ಟವರು ಯಾರು? ತೆಂಗಿನಲ್ಲಿದ್ದಂಥ ಎಳನೀರನ್ನ ಕೊಟ್ಟವರು ಯಾರು? ಯಾವ್ದಾದ್ರು ಫ್ಯಾಕ್ಟ್ರಿಯಲ್ಲಿ ರೆಡಿ ಆಗಿದೆ? ನಿಮ್ಮ ಜೋಳ, ರಾಗಿ, ಭತ್ತ ಇವೆಲ್ಲ ಎಲ್ಲಿ ರೆಡಿ ಆಗಿದಾವೆ? ಎಲ್ಲಿ ರೆಡಿ ಆಗ್ಯಾವ್ರಿ?
ಪರಮಾತ್ಮನ ಸೃಷ್ಟಿ.
ಇಂಗಿನೊಳು ನಾತವನ್ನು ತೆಂಗಿನೊಳು ಎಳನೀರ, ಭೃಂಗ ಕೋಗಿಲೆಗೆ ಕಂಠವನ್ನು ತುಂಬಿದವರಾರೋ ಸರ್ವಜ್ಞ. ಚಿತ್ರವನ್ನು ನವಿಲಿನೋಳ್ ವಿಚಿತ್ರವನ್ನು ಗಗನದೋಳ್ ಪತ್ರೆ ಕುಸುಮದೋಳ್ ವಿವಿಧ ವರ್ಣವನ್ನು ತುಂಬಿದವರಾರೋ ಸರ್ವಜ್ಞ. ಅಕ್ಕ ಮಹಾದೇವಿ ಕೇಳ್ತಾಳೆ, ಈಳೆ ನಿಂಬೆ ಮಾವು ಮಾದಲಕ್ಕೆ ಉಳಿ ನೀರ ನೆರೆದವರಾರು, ಕಬ್ಬು ಬಾಳೆ ಹಲಸು ನಾರಿವಾಳಕ್ಕೆ ಸಿಹಿ ನೀರ ನೆರೆದವರಾರು. ಒಂದೇ ನೆಲ, ಒಂದೇ ಜಲ, ಒಂದೇ ಸೂರ್ಯನ ಕಿರಣ ಇದ್ರೂ ಕೂಡ ಒಂದು ಗಿಡದಲ್ಲಿ ಹುಳಿ, ಒಂದು ಗಿಡದಲ್ಲಿ ಕಹಿ, ಒಂದು ಗಿಡದಲ್ಲಿ ಒಗರು, ಇದನ್ನೆಲ್ಲ ಮಾಡಿದವರು ಯಾರು? ಆ ಪರಾತ್ಪರ ವಸ್ತು ಎಲ್ಲ ಕಡೆ ಓತಪ್ರೋತ, ನಮ್ಮಿಂದ ಏನೂ ಇಲ್ಲ. ಇವತ್ತು ನೋಡ್ರಿ, ಒಂದು ಸೂರ್ಯ ಇಷ್ಟೇ ದೂರ ಇರಬೇಕು ಅಂತಿದೆ, ಭೂಮಿ ಸೂರ್ಯನ ಸುತ್ತ ಒಂದು ಗಂಟೆಗೆ ಇಷ್ಟೇ ವೇಗದಲ್ಲಿ ತಿರುಗಬೇಕು ಅಂತ ಬಹಳ ಕ್ರಮಬದ್ಧತೆ ಇದೆ ಈ ಜಗತ್ತಿನಲ್ಲಿ. ಇದರಲ್ಲಿ ಏನಾದರೂ ಸ್ವಲ್ಪ ಅಲ್ಲೋಲ ಕಲ್ಲೋಲ ಹೆಚ್ಚು ಕಮ್ಮಿ ಆದ್ರೂ ಜಗತ್ತೇನಾಗ್ತದೆ? ನಾವೆಲ್ಲರೂ ಮಲಗದವ್ರು ಮಲಗದಲ್ಲೇ ಇರ್ತೀವಿ. ಭೂಮಿ ಸೂರ್ಯನ ಸುತ್ತ ಸುತ್ತುತ್ತಾನೆ, ಒಂದು ಗಂಟೆಗೆ 1000 ಮೈಲಿ ವೇಗದಲ್ಲಿ ಸುತ್ತುತ್ತಾನೆ. ಒಂದು ಗಂಟೆಗೆ 1000, ಒಂದು ಗಂಟೆಗೆ 1000 ಮೈಲಿ ವೇಗದಲ್ಲಿ ಸುತ್ತುತ್ತಾನೆ ಅಂತ ನಮಗೆ 12 ಗಂಟೆ ಹಗಲು 12 ಗಂಟೆಯ ರಾತ್ರಿ ಆಗ್ತದೆ. ಈಗ ನೀವು ಮಾಸ್ಟ್ರ್ ಇದ್ದೀರಿ, ವಕೀಲರಿದ್ದೀರಿ, ನೀವೆಲ್ಲ ಆರಾಮಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ರಜಾ ತಗೋತಿರೋದಿಲ್ಲ. ಹಂಗೆ ಏನಾದ್ರೂ ಸ್ವಲ್ಪ ಭೂಮಿ ತಿರುಗುವಾಗ ಒಂದಿಷ್ಟು ಆರಾಮಿಲ್ಲ ಅಂತ ರಜಾ ತಗೊಂಡ್ರೆ ಒಂದು ಗಂಟೆಗೆ 1000 ಮೈಲಿ ವೇಗದಲ್ಲಿ ಸುತ್ತುವಂತ ಭೂಮಿ ರಜಾ ತಗೊಂಡು ಒಂದು ಗಂಟೆಗೆ 100 ಮೈಲಿ ವೇಗದಲ್ಲಿ ಸುತ್ತಲಿಕ್ಕೆ ಪ್ರಾರಂಭ ಮಾಡ್ದ ಅಂತ ತಿಳ್ಕೊಳ್ಳಿ. 1000 ಮೈಲಿ ವೇಗದಲ್ಲಿ ಸುತ್ತುತ್ತಾನೆ ಅಂತ ನಮಗೆ 12 ಗಂಟೆ 12 ರಾತ್ರಿ ಆಗ್ತದೆ. 100 ಗಂಟೆ ವೇಗದಲ್ಲಿ ಸುತ್ತಕ್ಕೆ ಪ್ರಾರಂಭ ಮಾಡಿದರೆ ಎಷ್ಟು ಗಂಟೆ ಆಗಲಿ ಎಷ್ಟು ಗಂಟೆ ರಾತ್ರಿ ಆಗುತ್ತೆ? ಎಷ್ಟಾಗುತ್ತೆ ರೀ?
12.
ಮಾಸ್ಟರ್ಗಳ ಲೆಕ್ಕ ಹೇಳ್ರಿ. 120 ಗಂಟೆ ಹಗಲು, 120 ಗಂಟೆಯ ರಾತ್ರಿ ಆಗುತ್ತೆ. ಹಾಗೇನಾದ್ರು ಆಯಿತು ಅಂದರೆ ನಾವೆಲ್ಲರೂ ಮಲಗದವ್ರು ಮಲಗದಲ್ಲೇ ಇರ್ತೀವಿ. ನಮ್ಮನ್ನು ನೀವು ಎಳ್ಸಕ್ಕೆ ಬರಲ್ಲ, ನಿಮ್ಮನ್ನು ನಾವು ಎಳ್ಸಕ್ಕೆ ಬರೋದಿಲ್ಲ. ಹಾಗಾಗಿ ಪ್ರತಿಯೊಂದು ಈ ಜಗತ್ತು ಸೃಷ್ಟಿ ಏನಿದೆ ಅಲ್ಲ, ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನಾವು ನೋಡಿದಾಗ ಮಾತ್ರ ಗೊತ್ತಾಗ್ತದೆ. ಭಾಳ ಈ ಶರೀರ ನಮ್ಮ ಹಿಡಿತದಲ್ಲಿ ಇಲ್ಲ ಇದು.
ನಾವು ತಿಳ್ಕೊತೀವಿ ನನ್ನಿಂದ ನಾನು ಹಾಗೆ ಹೀಗೆ ಅಂತ. ನೀವು ಪ್ರತಿನಿತ್ಯ ಬರೀ ಗೋಡಂಬಿ, ದ್ರಾಕ್ಷಿ, ತುಪ್ಪ ಇದನ್ನೇ ತಿಂತಾ ಇರ್ರಿ, ನಿಮ್ಮ ಶರೀರ ಸುಕ್ಕುಗಟ್ಟೋದು, ಚರ್ಮ ಸುಕ್ಕುಗಟ್ಟೋದು, ಕಣ್ಣು ಮಂಜಾಗೋದು, ಹಲ್ಲು ಉದುರೋದು ತಡೀಲಿಕ್ಕೆ ಸಾಧ್ಯ ನಮ್ಮ ಕೈಲಿ? ಈಗ ನನಗೆ ನಾನು ಯೌವನದಿಂದನೇ ಇರ್ಬೇಕು, ನನಗೆ ಮುಪ್ಪಾಗಬಾರದು ಅಂದ್ರೆ ನಮ್ಮ ಮಾತು ಕೇಳುತ್ತೇನೋ? ಇಲ್ಲ. ಇದನ್ನೆಲ್ಲ ನಿಯಂತ್ರಣ ಬೇರೆಯವ್ರ ಕೈಯಲ್ಲಿ ಇದೆ. ಹಾಗಾಗಿ ನಾವು ದೇವರ ಮನೆಯಿದು ಈ ಜಗವೆಲ್ಲ ಬಾಡಿಗೆದಾರರು ನಾವುಗಳೆಲ್ಲ, ಇಷ್ಟೇ ವರುಷ ಇಷ್ಟೇ ದಿವಸ ಇರ್ಲಿಕ್ಕೆ ಬಂದವರು. ಇದ್ದ ಇಷ್ಟೇ ದಿವಸ ಇರ್ಲಿಕ್ಕೆ ಬಂದವರು. ಹಾಗಾಗಿ ಒಂದಿಷ್ಟು ಇರೋಷ್ಟು ದಿನ ಅಕ್ಕ ಮಹಾದೇವಿ ಹೇಳ್ತಾಳೆ, ಆಯುಷ್ಯ ಹೋಗುತ್ತಿದೆ, ಭವಿಷ್ಯ ತೊಲಗುತ್ತಿದೆ, ಕೂಡಿದ್ದ ಸತಿ ಸತಿಯರು ತಮ್ಮ ತಮಗೆ ಹರಿದು ಹೋಗುತ್ತಿದ್ದಾರೆ, ಬಂಜೆಯಾಗಿ ಕೆಡಬೇಡ. ಅಂದ್ರೆ ನೀ ಜೀವ ಇರುವಾಗಲೇ ಒಂದಿಷ್ಟು ಶರಣರ ಸತ್ಸಂಗ, ಮಹಾತ್ಮರ ನುಡಿಗಳು, ದೇವರ ಪೂಜೆ, ಪ್ರಾರ್ಥನೆ ಇದನ್ನು ಮಾಡಿ ನೀನು ಸಾಯಿ, ಹಂಗೆ ಸಾಯ್ಬೇಡ ಅಂತ ಹೇಳ್ತಾನೆ. ಹಾಗಾಗಿ ಇದನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ, ಈಗಾಗಲೇ ಸಮಯ ಆಗಿರೋದ್ರಿಂದ ಪೂಜ್ಯರು ಧಾರವಾಡದಿಂದ ಬಂದಿದ್ದಾರೆ, ವಾಪಸ್ ಹೋಗೋರಿದ್ದಾರೆ ವಾಪಸ್ಸು. ನಾವು ಹೇಳಿದ ತಕ್ಷಣ ಒಂದೇ ಮಾತಿಗೆ ಅವರಿಗೆ, ಅಪ್ಪವರಿಗೆ ತಿಂಗಳಿಗೆ 3 ಲಕ್ಷ ರೂಪಾಯಿ ಪಗಾರ ಇದೆ ಪ್ರೊಫೆಸರ್ ಅವರು. ಮತ್ತು ನೀವು ಕರೀಲಿಕ್ಕೆ ಹೋದಾಗ ಹೇಳಿದ್ರಂತೆ, ನಾ ಎಲ್ಲೋ ನಾವು ಹೋಗಿ ಬಂದಿದ್ದ ಖರ್ಚು ವೆಚ್ಚಗಳೇನು ನಾನು ತಗೊಳ್ಳೋದಿಲ್ಲ ಅಂತೇಳಿ. ಅವರು ಕೂಡ ಅವರ ಮಕ್ಕಳ ಎಕ್ಸಾಮು ಅವು ಇವು ನಡೆದಿದೆ ಒಂದಿಷ್ಟು, ಅವರು ಕೂಡ ಹೋಗೋರು ಇರೋದ್ರಿಂದ ನಾವು ಕರೆದ ತಕ್ಷಣ ಬಂದು ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಸುಮಾರು ಒಂದು ತಾಸುಗಳ ಕಾಲ ಪ್ರವಚನವನ್ನು ನೀಡಿದ್ದಾರೆ. ಪೂಜ್ಯರಿಗೆ ಮತ್ತೊಂದು ಸರಿ ಶರಣಾರ್ಥಿಯನ್ನು ಸಲ್ಲಿಸ್ತಾ, ತಮ್ಮೆಲ್ಲ ಹಿಂದೂರು ಗ್ರಾಮದ ಎಲ್ಲ ಕಮಿಟಿಯ ಎಲ್ಲ ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು ಎಲ್ಲ.